ಒಂದು ವವೆಲ್ ಇರುತ್ತೆ ಒಂದು ಸೌಂಡಲ್ಲಿ ಒಂದು ವವೆಲ್ ಇರುತ್ತೆ ಓಕೆ ಸೊ ಅದಕ್ಕೆ ಸಿಲೆಬಲ್ ಅಂತ ಹೇಳ್ತೀವಿ ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ ಈಗ ಜಸ್ಟ್ ಈ ತರ ಕಟ್ ಮಾಡೋದು ನಾನು ಲೈನ್ ಹಾಕ್ತಿದ್ದೀನಲ್ಲ ಅದಕ್ಕೆ ಸಿಲೆಬಲ್ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್ ಇಂಗ್ಲೀಷ್ ಅಡ್ವೆಂಚರ್ಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ ನಿಮಗೆ ಇಂಗ್ಲೀಷ್ನ ಓದ್ಲಿಕ್ಕೆ ಬರೋದಿಲ್ಲ ಇಂಗ್ಲೀಷ್ ಎ ಬಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ ಎಬಿಸಿಡಿನೂ ಬರೋದಿಲ್ಲ ನಿಮಗೆ ಇಂಗ್ಲೀಷ್ ಓದಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ವಿಧಾನ ಅಳವಡಿಸ್ಕೋಬೇಕು ಹೇಗೆ ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದಾಡ್ತಿದ್ರೆ ಅನ್ಸುತ್ತೆ ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನೇಷನ್ ಇರುತ್ತೆ ಎ ಬಿ ಸಿ ಓದ್ಬೇಕು ಓದಬೇಕ ಮತ್ತೆ ಹೇಗೆ ಬರಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲೇಷನ್ ಇರುತ್ತೆ ಓಕೆ ಸೊ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ ಒಂದು ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲಾ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವೀಡಿಯೋ ಬರುತ್ತೆ ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋ ನೋಡಿದ್ರೆ ಸಾಕು ನೀವು ಇಂಡಿಯೂ ಸಿಂಪಲ್ ಆಗಿ ಕಲಿಯೋದು ಓಕೆ ಸೊ ಹಾಗಾದ್ರೆ ಸ್ನೇಹಿತರೆ ವಿಡಿಯೋನ ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ ನಿಮ್ಗೆ ಏನಾದರೂ ಸಂದೇಶ ಬಂದರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಓಕೆ ಸೊ ಹಾಗಾದ್ರೆ ವಿಡಿಯೋ ಹೋಗೋಣ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಕೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಹೊಂದಿರಲಿಲ್ಲದೇ ಇಂಗ್ಲೀಷ್ ಮಾತಾಡೋದನ್ನು ಕಲಿಯಬಹುದು ಸರಿ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಹೇಳಿಕೊಳ್ಳಿ ಈಗ ಇಂಗ್ಲೀಷ್ ನಿಮಗೆ ಓದಿ ಬರಲಿಕ್ಕೆ ಬರಲ್ಲ ಬಸ್ ಎನ್ ಸಿ ಮಾತ್ರ ಗೊತ್ತು ಅಥವಾ ಎ ಸಿಗುತ್ತೆ ಅಂತ ಹೇಳಿ ಸೊ ಎ ಸಿಗುತ್ತೆ ಅಂತ ಇಲ್ಲ ನಾವು ನಿಮಗೆ ಇಂಗ್ಲೀಷನ ಬೇಸಿಕ್ ಇಂದೇ ಓದಲಿಕ್ಕೆ ಮತ್ತೆ ಬರಲಿ ಸಹ ಹೇಳ್ಕೊಳ್ಳಿ ಅದು ಅಲ್ಲದೆ ನಿಮಗೆ ಒಂದು ಕನ್ನಡ ಬರಲ್ಲ ಅಂತ ಹೇಳಿ ಕನ್ನಡನೂ ಹೇಳ್ಕೊಬಿಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಹೋಗುದು ಕನ್ನಡ ಹೇಳ್ಕೊಬೋದು ಅದನ್ನು ಹೇಗೆ ಹೇಳ್ಬೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಸ್ನೇಹಿತ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು ಕೆಸಗೋಗಿರ್ಬೋದು ಮನೆಯಲ್ಲಿ ಇರಬಹುದು ಅಥವಾ ನೀವು ಯಾವುದೋ ಒಂದು ಬಿಸಿನೆಸ್ ಮಾಡಿರ್ಬೋದು ಓಕೆ ಸೊ ಯಾವ ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ರೈಟಿಂಗ್ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರು ಈ ಕೂಡ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಎಲ್ಲ ಜಾಯ್ನ್ ಆಗಿದ್ರೆ ಕ್ಲಾಸ್ ಅಲ್ಲಿ ಇದ್ದೀವಿ ಕನೆಕ್ಟ್ ಆಗ್ತಾ ಇಲ್ಲ ಅಂದ್ರೆ ನಿಮ್ದು ನೆಟ್ವರ್ಕ್ ಏನಾದ್ರೂ ಪ್ರಾಬ್ಲಮ್ ಇರ್ಬೇಕು ನೋಡಿ ಎಲ್ಲರೂ ಜಾಯ್ನ್ ಆಗಿದ್ದಾರೆ ನೆಟ್ವರ್ಕ್ ಇದು ಲಿಂಕ್ ಹಾಕಿದ್ದೀನಿ ನೋಡಿ ಅದರಲ್ಲಿ ಕನೆಕ್ಟ್ ಮಾಡ್ಕೊಳ್ಳಿ ಓಕೆ ಓಕೆ ಸೊ ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ ನಾವು ಕರೆಕ್ಟಾಗಿ ನೀವು ಫೋನಿಕ್ಸ್ ಮತ್ತು ಬ್ಲೆಂಡಿಂಗನ್ನೇ ಅಪ್ಲೈ ಮಾಡಬೇಕಿಲ್ಲಿ ಬಟ್ ಇಲ್ಲಿ ಏನು ಫೋನೋಗ್ರಾಮ್ ಅಂತ ನಾನು ಕೊಟ್ಟಿರ್ತೀನಿ ಅದು ಬಂದಾಗ ಅದು ಚೇಂಜ್ ಆಗುತ್ತೆ ಮತ್ತು ಓ ಯು ಎಸ್ ಇಲ್ಲಿ ಓ ಯು ಎಸ್ ಸಿ ಐ ಓ ಯು ಎಸ್ ಬಂದಾಗ ಶಸ್ ಅಂತ ಹೇಳಬೇಕು ಓಕೆ ಅದರಲ್ಲಿ ಕನೆಕ್ಟ್ ಮಾಡಿ ಇಲ್ಲ ಫೋನು ನಿಮ್ಮದು ರೀಸ್ಟಾರ್ಟ್ ಮಾಡಿ ಏನು ಏನಂತ ಬರ್ತಾ ಇದೆ ಸೊ ಈಗ ಗೊತ್ತಾಯ್ತಲ್ಲ ಇದು ಬಿಷಸ್ ಇದು ಮಲಿ ಶಿಸ್ ಮಲಿಶಸ್ ಇದು ಸ್ಪೇಷಸ್ ಸ್ಪೇಷಸ್ ಇದು ಟೆನಾಶಸ್ ಟೆನಾಶಸ್ ಇದು ಫೆರೋಶಸ್ ಫೆರೋಶಸ್ ಇದು ಫೆರೋಶಸ್ ಇದು ಬಂದಾಗ ಏನು ಆ ಇಲ್ಲಿ ನಾವು ಫೋನೋಗ್ರಾಮ್ ಅಂತ ತಗೋಬೇಕು ಆಮೇಲೆ ಒಯು ಎಸ್ ಯುನು ಸಹ ಫೋನೋಗ್ರಾಮೆ ಸಿ ಐ ಒಸ್ ಬಂದಾಗ ಅದನ್ನ ಶಸ್ ಅಂತ ಹೇಳಬೇಕು ಓಕೆ ನೆಕ್ಸ್ಟ್ ಈಗ ಸಿ ಐಎಸ್ ಬಂದಿದೆ ಇಲ್ಲಿ ಅಲ್ವಾ ಸೊ ಇಲ್ಲಿ ಎಲ್ಲ ಇವಿಷ್ಟು ಒಂದು ಎರಡು ಹತ್ತು ಹತ್ತು ಪದಗಳಲ್ಲಿ ಸಿಐಯುಎಸ್ ಲಾಸ್ಟ್ ಬಂದಿದೆ ಎಂಡಲ್ಲಿ ಇಲ್ಲಿ ಸಿ ಐ ಎನ್ ಬಂದಿದೆ ನೋಡಿ ಎ ಎನ್ ಸಿ ಐ ಎ ಎನ್ ಬಂದಿದೆ ಸೊ ಸಿ ಐ ಎ ನಾವು ಒಟ್ಟಿಗೆ ತಗೋಬೇಕು ಸಿ ಐ ಎ ಎನ್ ಒಟ್ಟಿಗೆ ತಗೊಂಡು ಹೇಳಬೇಕು ಇದು ಫಿ ಎಕ್ ಏನಂತ ಹೇಳಬೇಕು ಫಿಸಿಶಿಯನ್ ನೀವು ಶಾ ದೊಡ್ಡ ಶಾ ಹಾಕೋಬಹುದು ಚಿಕ್ಕ ಶಾ ಹಾಕಬಹುದು ನೋ ಪ್ರಾಬ್ಲಮ್ ಇದನ್ನು ಹಾಕಬಹುದು ಇಲ್ಲ ಶಾ ಓಕೆ ಫಿ ಝಿ ಶನ್ ಫಿಸಿನ್ ಹಾಗೆ ಮ್ಯೂ ಸೊ ಇಲ್ಲಿ ಮ್ಯೂಸಿಕ್ ಎಲ್ರಿಗೂ ಗೊತ್ತಲ್ಲ ಮ್ಯೂಸಿಕ್ ಎಲ್ಲ ಮಸಿಕ್ ಅಂತ ಬರಲ್ಲ ಅದು ಮ್ಯೂಸಿಕ್ ಅಂತಲೇ ಬರುತ್ತೆ ಮ್ಯೂ ಜಿ ಮ್ಯೂ ಮ್ಯೂ ಈ ಝಾನ ಕರೆಕ್ಟ್ ಆಗಿ ಪ್ರೊನೌನ್ಸ್ ಮಾಡೋಕೆ ಟ್ರೈ ಮಾಡಿ ಝ ಮ್ಯೂಝಿ ಶನ್ ಮ್ಯೂಸಿಷನ್ ಟಿ ಸೊ ಇದಕ್ಕೆ ನಾವು ಸಿಲೆಬಲ್ ಮೆಥಡ್ ಅಂತ ಹೇಳ್ತೀವಿ ಸಿಲೆಬಲ್ ಅಂತ ಹೇಳಿದ್ರೆ ಒಂದು ವವೆಲ್ ಇರುತ್ತೆ ಒಂದು ಸೌಂಡಲ್ಲಿ ಒಂದು ವವೆಲ್ ಇರುತ್ತೆ ಓಕೆ ಸೊ ಅದಕ್ಕೆ ಸಿಲೆಬಲ್ ಅಂತ ಹೇಳ್ತೀವಿ ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ ಈಗ ಜಸ್ಟ್ ಈ ಥರ ಕಟ್ ಮಾಡೋದು ನಾನು ಲೈನ್ ಹಾಕ್ತಿದ್ದೀನಲ್ಲ ಅದಕ್ಕೆ ಸಿಲೆಬಲ್ ಪಾ ಲಿ ಟಿ ಶನ್ ಕನ್ನಡದಲ್ಲಿ ಈಗ ಪಾಲಿಟಿಷನ್ ಅಲ್ಲಿ ನಾಲ್ಕು ಸಿಲೆಬಲ್ ಇದೆ ಅಂತ ಹೇಳ್ಬೇಕು ನಾವು ಪಾ ಲಿ ಟಿ ಶನ್ ಕನ್ನಡದಲ್ಲಿ ಎಷ್ಟು ಅಕ್ಷರ ಆಯಿತು ನಾಲ್ಕು ಅಕ್ಷರ ನಾಲ್ಕುವರೆ ಅಕ್ಷರ ರೈಟ್ ಅದಕ್ಕೆ ನಾಲ್ಕು ಸಿಲೆಬಲ್ ಇದೆ ಅಂತ ಓಕೆ ಸೊ ಅದು ಮುಂದೆ ನೋಡೋಣ ಈಗ ಮ್ಯಾ ಝಿ ಶನ್ ಮ್ಯಾಜಿಷನ್ ಅಥವಾ ಮಜಿಷನ್ ಅಂತ ಹೇಳ್ಬೋದು ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬಂದು ಮ ಜಿ ಮಜಿ ಚಿಕ್ಕ ಶಾಕೊಳ್ಳಿ ದೊಡ್ಡ ಹಾಕೊಳ್ಳಿ ಇಟ್ ಡಸೆಂಟ್ ಮಜೀಷಿಯನ್ ಅಥವಾ ಮ್ಯಾಜಿಷಿಯನ್ ಆಕ್ಚುಲಿ ಮಜಿಷಿಯನ್ ಅಂತ ಹೇಳಬೇಕು ಕೆಲವು ಕಡೆ ನಿಮಗೆ ಗೊತ್ತಾಗುತ್ತೆ ಮುಂದೆ ಇಂಗ್ಲಿಷ್ ಅಲ್ಲಿ ಎ ಯಾವಾಗ ಅ ಆಗುತ್ತೆ ಅನ್ನೋದು ನಿಮಗೆ ಅಡ್ವಾನ್ಸ್ ಲೆವೆಲ್ ಗೊತ್ತಾಗುತ್ತೆ ಎ ಅನ್ನೋದಕ್ಕೆ ಒಂಬತ್ತು ಶಬ್ದ ಇದೆ ಅಂತ ಹೇಳಿದ್ದೆ ನಾನು ಓಕೆ ಸೊ ಎ ಆಗ್ಬೋದು ಎ ಏನೇ ಆಗ್ಬೋದು ಎ ಅ ಎ ಎ ಎ ಎ ಆ ಆ ಅಥವಾ ಈಗ ಇಲ್ಲಿ ನೋಡಿ ಇಲ್ಲಿ ಎ ಇದೆ ಇದನ್ನು ನಾವು ಫಾದರ್ ಅಂತ ಹೇಳ್ತೀವಿ ಫಾದರ್ ಆ ಆಕಾರ ಹೇಳ್ತೀವಿ ಅಲ್ಲಿ ಫಾದರ್ ಅಂತ ಹೇಳಲ್ಲ ಫಾದರ್ ಸೊ ಆ ಥರ ಹೇಗೆ ಒಟ್ಟು ಒಂಬತ್ತು ಶಬ್ದಗಳಿದೆ ಅದು ಕಾಮನ್ ಆಗಿ ಯೂಸ್ ಮಾಡೋದು ನಾವು ಆ ಅಲ್ಲಲ್ಲಿ ನಿಮಗೆ ಎ ಬರುತ್ತೆ ಎ ಒಂದು ಎರಡು ಮೂರು ಕಡೆ ಬರುತ್ತೆ ಎ ಮೂರು ಕಡೆ ಬರುತ್ತೆ ಅ ಅನ್ನೋದು ತುಂಬ ಬರುತ್ತೆ ಓಕೆ ಸೊ ಅಲ್ಲೇ ಅದೇ ಥರ ಇಲ್ಲಿ ಮಲಿಷಸ್ ಮಜಿಷಿಯನ್ ಆ ಥರ ಇಲ್ಲಿ ಮಜಿಷಿಯನ್ ಇದು ಎಲೆಕ್ಟ್ರಿಷಿಯನ್ ಅಂತಾನು ಹೇಳ್ಬೋದು ಎಲೆಕ್ಟ್ರಿಷಿಯನ್ ಅಂತಾನು ಹೇಳ್ಬೋದು ಎ ಇ ಅಂತ ಬಂದಾಗ ಈ ಅಕ್ಷರ ಬಂದಾಗ ಇ ಅಂತಾನೆ ಬರುತ್ತೆ ಕೆಲವು ಸಲ ಇಲ್ಲಾಂದ್ರೆ ಎ ಅಂತ ಬರುತ್ತೆ ಓಕೆ ಸೊ ನೀವು ಇದನ್ನ ಎಲೆಕ್ಟ್ರಿಷಿಯನ್ ಅಂತಾನೆ ಬರ್ಕೊಳ್ಳಿ ನೋ ಪ್ರಾಬ್ಲಮ್ ಎಲೆಕ್ಟ್ರಿಷಿಯನ್ ಎಲೆಕ್ಟ್ರಿಷಿಯನ್ ಓಕೆ ಫಿಸಿಷಿಯನ್ ಮ್ಯೂಸಿಷಿಯನ್ ಪಾಲಿಟಿಷಿಯನ್ ಮಜಿಷಿಯನ್ ಎಲೆಕ್ಟ್ರಿಷಿಯನ್ ನೆಕ್ಸ್ಟ್ ಇದು ಟೆಕ್ ಇ ಟೆಕ್ ટેક કી લાઇન આખો બેક ટેક આખોર દો ઇલ બિટ મીડી ટેક કી લાઇન આખો બેક ટેક નીશન ટેક નીશન ટેકનિશિયન ઓકે ટેક ની ટેકનિશિયન ટેકનિશન ટેકનિશિયન આ ગયા ઇદુ ઓફ ಟಿ ಶನ್ ಆಪ್ ಟಿ ಶನ್ ಆಪ್ಟಿಷನ್ ನೆಕ್ಸ್ಟ್ ಇದು ಇಲ್ಲಿ ಇದನ್ನು ನಾವು ಡಯಟ್ ಅಂತ ಹೇಳ್ತೀವಿ ಡಯಟ್ ಡಿ ಐ ಇ ಬಂದಾಗ ಡಿಐಟ್ ಅಂತ ಹೇಳಲ್ಲ ಡಯಟ್ ಅಂತ ಹೇಳ್ತೀವಿ ಅದೇ ಡಿ ಐ ಬಂದಾಗ ಡೈ ಅಂತ ಹೇಳಿ ಹೇಳಬೇಕು ಡಿ ಐ ಬಂದಾಗ ಡಿ ಅಂತ ಹೇಳಿ ಹೇಳಬೇಕು ಅದಕ್ಕೆ ಸಪರೇಟ್ ಪಾಠ ಇದೆ ಓಪನ್ ಸಿಲೆಬಲ್ ಕ್ಲೋಸ್ ಸಿಲೆಬಲ್ ಅಂತ ಹೇಳ್ತೀವಿ ಅದಕ್ಕೆ ಸಪ್ರೇಟ್ ಪಾರ್ಟ್ ಇದೆ ಓಕೆ ಈಗ ಇದನ್ನು ನಾವು ಡಾಯ ಡಯಟಿಷನ್ ಡಾಯಿಶನ್ ಡಯಟಿಷನ್ ಇದು ಬ್ಯೂಟಿ ಬ್ಯೂಟಿ ಅಂತ ಬರುತ್ತೆ ಬ್ಯೂಟಿ ಅಂತ ಬಂದಾಗ ಬಿ ಇ ಯು ಸಾರಿ ಯು ಟಿ ಐ ಬರುತ್ತೆ ಸೊ ನಿಮಗೆ ಇ ಎ ಯು ಸೇರಿ ಇ ಎ ಸೈಲೆಂಟ್ ಆಗುತ್ತೆ ಇಲ್ಲಿ ಅಲ್ಲಿ ನಮಗೆ ಬರೀ ಬಿ ಯು ಮಾತ್ರ ಉಳಿಕೊಳ್ಳುತ್ತೆ ಸೊ ಅದನ್ನು ನಾವೇನು ಮಾಡಬೇಕು ಯು ಬ್ಯೂಟಿಷನ್ ಬ್ಯೂಟಿಷನ್ ಬರೀಬಾರ್ದು ಅದಕ್ಕೆ ಓದಬೇಕು ತುಂಬ ಓದಬೇಕು ಈಗ ಬ್ಯೂಟಿಷನ್ ಅಂತ ಒಂದ್ಸಲ ಓದಿದ್ಮೇಲೆ ಅದು ಗೊತ್ತಾಗುತ್ತೆ ಈಗ ಆ ಥರದ ಪದಗಳೇನು ಜಾಸ್ತಿ ಇಲ್ಲ ಆ ಥರ ಪದಗಳು ನಿಮಗೆ ಜಾಸ್ತಿ ಇಲ್ಲ ಓಕೆ ನೀವು ನಾನು ಹೇಳಿದ್ನಲ್ಲ ಫೋನ್ ಹೌದು ಹೌದು ನಾನು ಹೇಳೋದು ಕೇಳಿ ನಾನು ಹೇಳೋದು ಕೇಳಿ ನಾನು ನಿಮಗೆ ಕೊಟ್ಟಿರೋ ಪದನ ನಾನು ನಿಮಗೆ ಡಿಕ್ಟೇಷನ್ ಕೊಡೋದು ಅಲ್ವಾ ನಾನು ನಿಮಗೆ ಕನ್ನಡದಲ್ಲಿ ಅದ್ರ ಟ್ರಾನ್ಸ್ಲೇಷನ್ ಕೊಟ್ಟು ಕನ್ನಡ ಕನ್ನಡದಲ್ಲಿ ಅದರ ಫೋನೆಟಿಕ್ಸ್ ಕೊಟ್ಟಿರ್ತೀನಿ ಅದೇ ಪದನ ನಾನು ನಿಮಗೆ ಕೊಡೋದು ನೀವು ಅದನ್ನೇ ಓದ್ಬಿಟ್ಟು ಅದ್ರಲ್ಲಿ ಏನಿರುತ್ತೆ ಅದನ್ನ ಬರೀಬೇಕು ಈಗ ಬ್ಯೂಟಿಷಿಯನ್ ಅಂತ ನಾನು ಹೇಳ್ತಾ ಇದ್ದೀನಿ ಸ್ಪೆಸಿಫಿಕ್ ಆಗಿ ನಾನು ಹೇಳ್ತಾ ಇದ್ದೀನಿ ಇದ್ರಲ್ಲಿ ಇ ಯು ಸೈಲೆಂಟ್ ಇ ಎ ಸೈಲೆಂಟ್ ಆಗುತ್ತೆ ನೀವು ಬಿ ಯು ಬರಿಬೇಕು ಅಂತ ಅದು ಸ್ವಲ್ಪ ನೆನಪಲ್ಲಿರಬೇಕು ಆಮೇಲೆ ಆ ವರ್ಡ್ಸನ್ನ ವರ್ಡ್ಸನ್ನು ಒಂದು ಮೂರು ನಾಲ್ಕು ಸಲ ಬರಿಬೇಕು ಓದಬೇಕು ಆವಾಗ ಏನಾಗುತ್ತೆ ಬರುತ್ತೆ ಆಟೋಮೆಟಿಕ್ಕಾಗಿ ನೀವು ಬರೀ ಫೋನಿಕ್ಸ್ ಫಸ್ಟ್ ಪಾಠ ನಾನು ಮಾಡಿದ್ನಲ್ಲ ಅದನ್ನೇ ಇಟ್ಕೊಂಡು ಸಿಕ್ಸ್ ಮಂತ್ಸ್ ನಾನು ಹಾಗೆ ಸೌಂಡ್ ಸೌಂಡ್ ಕೇಳ್ಕೊಂಡೆ ಬರೀತೀನಿ ಅಂತ ತಿಳಿದ್ರೆ ಆಗಲ್ಲ ಫಿಫ್ಟಿ ಪರ್ಸೆಂಟ್ ಮಾತ್ರ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ನಿಮಗೆ ಫೋನಿಗೆ ಸಪೋರ್ಟ್ ಮಾಡುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಕವಿತಾ ಅಲ್ವಾ ಹಾಂ ಅದನ್ನೇ ನಾನು ಹೇಳ್ತಾ ಇರೋದು ಫಿಫ್ಟಿ ಪರ್ಸೆಂಟ್ ಮಾತ್ರ ನಿಮಗೆ ಫೋನಿಕ್ಸು ಮಿಕ್ಕಿದೆಲ್ಲ ಫೋನೋಗ್ರಾಮ್ಸ್ ಇದೆ ಸ್ವೆಲ್ಲಿಂಗ್ ರೂಲ್ಸ್ ಇದೆ ಸಿಲೆಬಸ್ ಇದೆ ಭಾಳಷ್ಟು ವಿಷಯಗಳಿದಾವೆ ಎಲ್ಲಾದೂ ಇನ್ಕ್ಲೂಡ್ ಮಾಡಬೇಕು ನೀವು ನೀವು ಸೌಂಡ್ ಕೇಳಿದ ತಕ್ಷಣ ನನಗೆ ಸೌಂಡ್ ಈ ಥರ ಕೇಳಿಸ್ತು ನಾನು ಬರದೆ ಅಂತ ಹೇಳಿದ್ರೆ ಅದಂಗೆ ಅದು ಆಗೋದಿಲ್ಲ ನೀವು ಎಲ್ಲ ಪ್ರತಿ ಕ್ಲಾಸಲ್ಲಿ ಹೇಳ್ತಾ ಇದ್ದೀರಿ ಈ ಪ್ರಾಬ್ಲಮ್ ಹೌದು ನಾನು ಅದಕ್ಕೆ ಸೊಲ್ಯೂಷನ್ ಹೇಳ್ತಾ ಇದೀನಲ್ವ ಸೊಲ್ಯೂಷನ್ ಏನು ಕೆಲವು ದಿನ ಅದಕ್ಕೆ ಫೋನಿಗೆ ಸಂತಿಲ್ಲ ಸಾರಿ ಫೋನೋ ಫೋನೋಗ್ರಾಮ್ಸ್ ಇರೋದು ಅದೇ ಅದಕ್ಕೇ ಫೋನೋಗ್ರಾಮ್ಸ್ ಇರೋದು ಫೋನೋಗ್ರಾಮ್ಸ್ ಫೋನೋಗ್ರಾಮ್ಸನ್ನ ನೀವು ಪದೇ ಪದೇ ವರ್ಡ್ಸನ್ನು ಪ್ರಾಕ್ಟೀಸ್ ಮಾಡಬೇಕು ಮತ್ತು ಈ ವರ್ಡ್ಸನ್ನು ನಾನು ಪಾಠಗಳಲ್ಲಿ ಬರುತ್ತೆ ಮುಂದೆ ಪಾಠನ ಓದಬೇಕು ಪಾಠನ ರಿಪೀಟ್ ಮಾಡಬೇಕು ಸೊ ರೀಡಿಂಗ್ ಯು ಹ್ಯಾವ್ ತುಂಬ ಓದಬೇಕು ನೀವು ಓದಿ ಓದಿ ಪ್ರಾಕ್ಟೀಸ್ ಆದಮೇಲೆ ಕೆಲವು ಪದಗಳೆಲ್ಲ ಉಳ್ಕೊಳ್ಳುತ್ತೆ ಮೈಂಡಲ್ಲಿ ಜಸ್ಟ್ ನಾನು ಕೇಳಿದೆ ಹಾಂ ನಾ ನಾನು ಬ್ಯೂಟಿಷಿಯನ್ ಅಂತ ಹೇಳಿ ಬ್ಯೂಟಿ ಬ್ಯೂಟಿಫುಲ್ ಅಂತ ಹೇಳ್ತೀನಿ ಅಲ್ಲಿ ನಾನು ಬರೆದೆ ಹಂಗಲ್ಲ ಅದು ಬ್ಯೂಟಿಫುಲ್ ಅನ್ನೋ ಪದ ನೀವು ಮೊದಲು ನೋಡಿಬೇಕು ಅದರಲ್ಲಿ ಈ ಎ ಸೈಲೆಂಟ್ ಆಗ್ತಿದೆ ಅಂತ ನಾನು ಹೇಳಿದ ಮೇಲೂ ನೀವು ಮಾತ್ರ ಹೇಗೆ ಅಲ್ವಾ ತುಂಬ ಪದಗಳು ಹಾಗೆ ಇದೆ ಇದರಲ್ಲಿ ಅದಕ್ಕೆ ಫೋನೋಗ್ರಾಮ್ಸ್ ಅಂತ ಹೇಳೋದು ಈಗ ನೋಡಿ ಇದೆ ಸಿ ಐ ಓ ಯು ಎಸ್ ಸೊ ನೀವು ಟೆನಾಶ್ ಅಂತ ಹೇಳಿದ್ರಿ ಟೆನಾಶಸ್ ಅಂತ ಹೇಳಿದ್ರಿ ನಾನು ಹಿಂಗೆ ಬರೆದೆ ಟೆ ನ ಎಸ್ ಎಚ್ ಯು ಎಸ್ ಇದು ಶಸ್ಸೆ ಟೆನಾಶಸ್ ಸರ್ ನೀವು ಟೆನಾಶಸ್ ಅಂತ ಹೇಳಿದ್ರೆ ನಾನು ಹಿಂಗೆ ಬರ್ದೆ ಅಲ್ಲ ನಾನು ಟೆನಾಶಸ್ ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದು ಇದನ್ನ ಸೊ ನೀವು ಇದನ್ನ ಇದೇ ತರನೇ ಬರಬೇಕು ಯಾವ್ದು ಹೇಳ್ಕೊಟ್ಟಿರ್ತೀವಿ ಅದು ಹಾಗೆ ಬರೀಬೇಕು ಜಸ್ಟ್ ನೀವು ಸೌಂಡ್ ಕೇಳ್ಕೊಂಡೆ ನಾವು ಬರೀ ಇಲ್ಲ ಸೌಂಡ್ ಡಿಫ್ರೆಂಟ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಆ ತರ ಒಂದು ಲಾಜಿಕ್ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ ಸೊ ನೀವು ಅದನ್ನು ಫೋಕಸ್ ಮಾಡಬೇಕು ಓಕೆ ನೆಕ್ಸ್ಟ್ ಇಲ್ಲಿ ನೋಡಿ ಇಲ್ಲಿ ಪಿ ಇ ಇದೆ ಪಿಇ ನಾನು ಪೇ ಅಂತ ಹೇಳಿದೆ ಬಟ್ ಇಲ್ಲಿ ಪಿ ಅಂತ ಬರುತ್ತೆ ಪಿ ಡಿ ಅಂತ ಹೇಳ್ಬೇಕು ಇದನ್ನ ಸೊ ಯಾವ್ದು ನಿಮಗೆ ವಿಶೇಷವಾಗಿರುತ್ತೆ ವಿಚಿತ್ರವಾಗಿರುತ್ತೆ ಅದನ್ನ ನಾವು ಅದ್ರ ಮೇಲೆ ಫೋಕಸ್ ಜಾಸ್ತಿ ಮಾಡಬೇಕು ಎಲ್ಲ ನಾನು ಹೇಳಿದೆ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ನಿಮಗೆ ಬ್ಲೆಂಡಿಂಗ್ ಸಹಾಯ ಮಾಡಿಷಿಯನ್ ಓಕೆ ಅದಾದ್ಮೇಲೆ ಇಲ್ಲಿ ನೋಡಿ ಮ್ಯಾಥ ಮ್ಯಾಥಮ್ಯಾಟಿಷನ್ ಮ್ಯಾಥಮ್ಯಾಟಿಷನ್ ಓಕೆ ಇಲ್ಲಿ ಟಿ ಹೆಚ್ ಇದೆ ಅದನ್ನೆ ಮ್ಯಾಥೆ ಅಂತ ಹೇಳಿದ್ರು ಮ್ಯಾಥ್ ಮ್ಯಾಥಿ ಅಂತ ಹೇಳಿದ್ರು ಬಂದು ಮ್ಯಾಥ ಮ್ಯಾಥಮ್ಯಾಟಿಷನ್ ಮ್ಯಾಥಮೆಟಿಕ್ಸ್ ಎಲ್ಲರಿಗೂ ಗೊತ್ತು ರೈಟ್ ಸೊ ಮ್ಯಾಥಮ್ಯಾಟಿಷನ್ ಮ್ಯಾಥಮೆಟಿಕ್ಸ್ ಮ್ಯಾಥಮ್ಯಾಟಿಷನ್ ಓಕೆ ಗೊತ್ತಾಯ್ತಲ್ಲ ಈಗ ಸಿ ಐ ಬಂದಾಗ ಸಿ ಐ ಮುಂದೆ ಏನಿದೆ ಅಂತ ನೋಡಿ ಸಿ ಐ ಮುಂದೆ ಎ ಎನ್ ಇದೆಯಾ ಐ ಒ ಯು ಎಸ್ ಸಾರಿ ಆ ಓ ಯು ಎಸ್ ಇದೆಯಾ ಅಥವಾ ಇ ಎನ್ ಟಿ ಇದೆಯಾ ಇ ಎನ್ ಟಿ ಮುಂದೆ ಬರುತ್ತೆ ಅಥವಾ ಎ ಎಲ್ ಇದೆಯಾ ಎ ಎಲ್ ಬರುತ್ತೆ ಮುಂದೆ ಕ್ರೋಷಲ್ ಕ್ರೂಷಲ್ ಸೋಷಲ್ ಓಕೆ ರೇಷಲ್ ಇದೆಲ್ಲ ಬರುತ್ತೆ ಇದು ಬಂದಾಗಲೂ ಎ ಎಲ್ ಐ ಎ ಎನ್ ಓ ಯು ಎಸ್ ಐ ಇ ಎನ್ ಟಿ ಬಂದಾಗ ನೀವು ಸಿ ಐನ ಶ ಅಂತ ಹೇಳಬೇಕು ಓಕೆ